ಉಳಿದಿರುವಂಥ ದೋಸೆ ಹಸಿಟ್ಟಿಂದ ಹೊರಗಡೆಯಿಂದ ಮಸ್ತ್ ಕ್ರಿಸ್ಪಿಯಾಗಿ, ಒಳಗಡೆಯಿಂದ ಸಾಫ್ಟ್ ಫ್ಲಫಿಯಾಗಿ ಹೇಗೆ paddu ಮಾಡೋದು, ಅದು ಒಂಥರ ಮಸಾಲ paddu ಅಂತಾನೆ ಹೇಳ್ಬೋದು. ಅದು ಹೇಗೆ ಮಾಡೋದು ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಇವತ್ತು ನಾವು ನಿಮಗೆ ತೋರಿಸ್ಕೊಡ್ತಾ ಇದೀವಿ, ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಪ್ಯಾನ್ಗೆ 1 ಸ್ಪೂನಷ್ಟು ಎಣ್ಣೆನ ಹಾಕೊಂಡಿದೀವಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೊಂಡಿದೀವಿ, ಸ್ವಲ್ಪ ಜೀರಿಗೆ ಹಾಕೊಂಡಿದೀವಿ. ಹಾಗೆ 1 ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ಕಡಲೆಬೇಳೆನ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಂಬ ಬ್ರೌನ್ ಆಗೋದು ಬೇಡ, ಲೈಟಾಗಿ ಬ್ರೌನ್ ಬರ್ತಿದ್ದಂಗೆ ಸ್ವಲ್ಪ ಕರಿಬೇವನ್ನ ಹಾಕೊಂಡ್ಬಿಡಿ. ಹಾಗೆ ಒಂದು 3 ಹಸಿಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಹಾಕೊಂಡಿದೀವಿ, ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದೀವಿ. ಈಗ ಒಂದು 2 ಮೀಡಿಯಂ ಸೈಜ್ ಈರುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಈ ಈರುಳ್ಳಿ ತುಂಬ ಬ್ರೌನ್ ಆಗೋದು ಬೇಡ, ಸ್ವಲ್ಪ ಉಪ್ಪು ಹಾಕೊಂತಾ ಇದೀವಿ ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ. ಸ್ವಲ್ಪ ಬಣ್ಣ ತಿರುಗಿದ್ರೆ ಸಾಕು. ಸೊ ಈರುಳ್ಳಿ ತುಂಬ ಬೇಯೋದು ಬೇಡ. ಈಗ ಇದಕ್ಕೆ ಒಂದು ಸ್ವಲ್ಪ ಕ್ಯಾರೆಟ್ನ ತುರ್ಕೊಂಡು ಹಾಕ್ಕೊತಾ ಇದೀವಿ. ನಾವು ಒಂದು ಮೀಡಿಯಂ ಸೈಜ್ ಕ್ಯಾರೆಟ್ ತಗೊಂಡಿದ್ವಿ, ಅದರಲ್ಲಿ ಒಂದು ಮುಕ್ಕಾಲು ಭಾಗ ಅಷ್ಟು ಹಾಕೊಂಡಿದ್ದೀವಿ. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನಿಮಗೆ ಈರುಳ್ಳಿ ಎಲ್ಲ ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಆಗಿರುತ್ತೆ. ನೋಡಿ, ಚಿಕ್ಕ ಚಿಕ್ಕದಾಗಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವ್ನ ಆರಿಸ್ಕೊಂಬಿಡೋಣ. ನೋಡಿ, ಸ್ಟವ್ನ ಆರಿಸ್ಕೊಂಡು ಇದನ್ನು ಸ್ವಲ್ಪ ಒಂದು 3ರಿಂದ 4 ನಿಮಿಷ ಫುಲ್ಲು ತಣ್ಣಗಾಗೋದಕ್ಕೆ ಅಂತ ಬಿಟ್ಬಿಡಿ. ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ನೋಡಿ, ಒಂದು ಬೌಲ್ಗೆ ನಾವು ಉಳಿದಿರೋ ಅಂತ ಒಂದು ದೋಸೆ ಹಸಿಟ್ಟಿತ್ತು ನಮ್ಮ ಮನೆಯಲ್ಲಿ, ಅದನ್ನ ಸಪ್ರೇಟ್ ಆಗಿ ತಗೊಂಡಿದ್ದೀವಿ. ಈಗ ನಾವು ಏನೇನು ಫ್ರೈ ಮಾಡ್ಕೊಂಡು ಅದನ್ನೆಲ್ಲ ಇದ್ರೊಳಗಡೆ ಹಾಕೊಂತ ಇದೀವಿ. ತಣ್ಣಗಾದ್ಮೇಲೆ ಹಾಕೋಬೇಕು. ಇದಕ್ಕೆ ನಾವು 1.5 ಸ್ಪೂನಷ್ಟು ಉಪ್ಪನ್ನ ಹಾಕೊಂತ ಇದೀವಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ಹಾಗೆ ಒಂದು 3/4 ಟೀ ಸ್ಪೂನ್ ಅಷ್ಟು ಸಕ್ಕರೆನ ಹಾಕೊಂಡಿದ್ವಿ. ಕ್ರಿಸ್ಪಿ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ ಅಂತ, ಕ್ರಿಸ್ಪಿ ಆಗಿರುತ್ತೆ ಮೇಲ್ಗಡೆಯಿಂದ, ತಿನ್ನೋದಕ್ಕೂ ತುಂಬಾ ಮಜಾ ಕೊಡುತ್ತೆ. ಕಡಲೆಬೇಳೆಲ್ಲ ಹಾಕಿದೀವಲ್ಲ, ಅದು ಬಾಯಿಗೆ ಸಿಕ್ಕಿದಾಗ ತುಂಬಾನೇ ಚೆನ್ನಾಗಿರುತ್ತೆ. ಅದು ಒಳಗಡೆ paddu ಒಳಗಡೆ ಸಿಕ್ಕುತ್ತೆ, ಕರಮ್ ಕರಮ್ ಅನ್ನುತ್ತೆ. ಈಗ ನೋಡಿ, paddu ಮಾಡುವಂತ ತವಾನ ಇಟ್ಕೊಂಡಿದೀವಿ. ಸ್ವಲ್ಪ ಎಣ್ಣೆನ ಬಳ್ಕೊಂತ ಇದೀವಿ paddu ತವಾಗೆ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಈಗ ನೋಡಿ, ಈ ತರ ಒಂದೊಂದಾಗೆ ಸ್ವಲ್ಪ ಸ್ವಲ್ಪನೇ padduನ ಬಿಟ್ಕೊಳ್ಳೋಣ ಹಸಿಟ್ನ. ನೋಡಿ, ಈ ತರ ಹಸಿಟ್ನ ಬಿಟ್ಕೊಂತಾ ಇದೀವಿ. ನಿಮ್ಗೆ ಇದು ಬೇಯಬೇಕಾದಾಗ ಬೇಕು ಅಂದ್ರೆ ಸ್ವಲ್ಪ ಬೆಣ್ಣೆ ಕೂಡ ಹಾಕೋಬಹುದು. ಕೆಲವರು ತುಪ್ಪನೂ ಹಾಕೊಂಡು ಬೇಯಿಸ್ಕೊಂತಾರೆ, ತುಂಬಾನೇ ಟೇಸ್ಟಿಯಾಗೂ ಇರುತ್ತೆ. ನೋಡಿ, ಬೇಯ್ತಾ ಇದೆ. ತುಪ್ಪ ಹಾಕಿದಾಗ ಒಳ್ಳೆ ಘಮ ಕೊಡುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ತಿನ್ಬೇಕಾದಾಗ. ನೋಡಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದೆ ಅಂತ.
ಅದು ಚಳಿ ಟೈಮಲ್ಲಂತೂ ಈ ಥರ ಬಿಸಿ ಬಿಸಿ ಮಾಡ್ಕೊಂಡು ತಿಂತಾ ಇದ್ರೆ ಅಂತೂ ಒಂದು ಪ್ಲೇಟ್ ತಿನ್ನೋರು 2 ಪ್ಲೇಟ್ ತಿಂತಾರೆ, 2 ಪ್ಲೇಟ್ ತಿನ್ನೋರು 3 ಪ್ಲೇಟ್ ತಿಂತಾರೆ. ಅಷ್ಟು ತುಂಬಾನೇ ಚೆನ್ನಾಗಿರುತ್ತೆ ಈ paddu. ಈ ಒಂದು paddu ಟೊಮೆಟೊ ಚಟ್ನಿಗೆ ಮತ್ತೆ ಚಟ್ನಿ ಪುಡಿಗೆ, ಹಾಗೆ ನೀವು ಯಾವುದೇ ರೀತಿಯಾದ ಚಟ್ನಿ ಮಾಡ್ಕೊಳ್ಳಿ, ಸ್ವಲ್ಪ ಖಾರವಾಗಿ ಮಾಡ್ಕೊಳ್ಳಿ, ತುಂಬಾನೇ ಮಜಾ ಕೊಡುತ್ತೆ ತಿನ್ಬೇಕಾದಾಗ. ಕ್ರಿಸ್ಪಿ ಆಗಿರುತ್ತಲ್ಲ ಈಚೆಗಡೆಯಿಂದ, ಒಳಗಡೆಯಿಂದ ಫ್ಲಫಿ ಆಗಿರುತ್ತೆ, ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಟೆಕ್ಸ್ಚರ್ ನೀವೇ ನೋಡ್ತಿರ್ಬೋದು, ಎಷ್ಟು ಕ್ರಿಸ್ಪಿ ಟೆಕ್ಸ್ಚರ್ ಇದೆ ಅಂತ. ಈ ಒಂದು ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಗಿದೆ ನಮ್ಮ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೋಡಿ ಈ ತರ ಸಾಫ್ಟ್ ಸಾಫ್ಟ್ ಆಗಿರುವಂಥ ಪಡ್ಡುನ ಮಾಡಿಕೊಂಡು ಮನೆಯಲ್ಲಿ ನೀವು ತಿನ್ನಿ. ಧನ್ಯವಾದಗಳು.